ನಮಸ್ಕಾರ ಎಲ್ರಿಗೂ. ಆಗಸ್ಟ್ 8ನೇ ತಾರೀಕು ಯಾರಿಗೆಲ್ಲ ವರಮಹಾಲಕ್ಷ್ಮಿ ವ್ರತ ಮಾಡೋಕ್ಕಾಗಿಲ್ಲ ಅವರು ಖಂಡಿತವಾಗ್ಲೂ ಈ ವಾರ ಅಂದರೆ ಆಗಸ್ಟ್ 15ನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಮಾಡಿದರೆ ತುಂಬ ಶುಭವಾಗುತ್ತೆ. ಈ ವಾರ ಬಹಳ ಶುಭಕರವಾದ ಸರ್ವಾರ್ಥ ಸಿದ್ಧಿಯೋಗ ಮತ್ತು ವೃದ್ಧಿ ಯೋಗ ಕೂಡ ನಿಮಗೆ ಸಿಗ್ತಾ ಇದೆ. ಆದ್ದರಿಂದ ಈ ವಾರ ನೀವು ವರಮಹಾಲಕ್ಷ್ಮಿ ವ್ರತ ಮಾಡಿದ್ದೇ ಆದಲ್ಲಿ ಸಕಲ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತದೆ. ಜೊತೆಗೆ ಸ್ವತಂತ್ರ ದಿನಾಚರಣೆ ಕೂಡ ಒಟ್ಟೊಟ್ಟಿಗೆ ಬಂದಿದೆ. ಸರ್ಕಾರಿ ರಜೆ ಕೂಡ ಇರೋದ್ರಿಂದ ಆರಾಮಾಗಿ ವ್ರತ ಮಾಡಬಹುದು. ಹಾಗಿದ್ರೆ ಬನ್ನಿ ಪೂಜಾ ಸಮಯದ ಬಗ್ಗೆ ತಿಳ್ಕೊಳ್ಳೋಣ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಅವರು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಯಾಕೆಂತೇಳಿದ್ರೆ ನಿಮಗೆ ಪ್ರತಿಯೊಂದು ಪೂಜಾ ಸಮಯದ ಬಗ್ಗೆ, ಆಮೇಲೆ ದೇವಿಗೆ ಉಡಿಸೋಂಥ ಸೀರೆಯ ಬಣ್ಣದ ಬಗ್ಗೆ ಕೂಡ ಹೇಳಿದ್ದೀನಿ. ಹಾಗೆ ಕಳಸ ವಿಸರ್ಜನೆ ಬಗ್ಗೆ ಕೂಡ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಬನ್ನಿ ಹಾಗಿದ್ರೆ ಆಗಸ್ಟ್ 15ನೇ ತಾರೀಕು ಪೂಜಾ ಸಮಯನ ನೋಡೋಣ. ಸೂರ್ಯೋದಯ ಬೆಳಗ್ಗೆ 6:08ಕ್ಕೆ. ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವವರು ಮೊದಲ ಲಗ್ನ ಅಂದರೆ ಕರ್ಕ ಲಗ್ನ ಅತ್ಯಂತ ಶುಭಕರವಾಗಿರುತ್ತೆ. ಇದು ಸಮಯ ಬಂದು ನಿಮಗೆ ಬೆಳಗ್ಗೆ 4:09 ಬೆಳಗ್ಗೆ 5:14 ಇರುತ್ತೆ. ಈ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಿದರೆ ಬಹಳ ವಿಶೇಷವಾಗಿರುತ್ತೆ, ವಿಶೇಷ ಫಲಗಳನ್ನ ಕೂಡ ಕೊಡುತ್ತೆ. ಇದನ್ನ ನಾವು ಬ್ರಹ್ಮ ಮುಹೂರ್ತ ಅಂತ ಕೂಡ ಕರಿತೀವಿ. ಇನ್ನು ಎರಡನೇ ಮುಹೂರ್ತ ಬೆಳಗ್ಗೆ 6:18 ಬೆಳಗ್ಗೆ 8:22 ಸಿಂಹ ಲಗ್ನ ಇರುತ್ತೆ. ಇದು ಸ್ಥಿರ ಲಗ್ನವಾಗಿರುತ್ತೆ. ಇದು ಕೂಡ ಬಹಳ ಶ್ರೇಷ್ಠವಾದ ಲಗ್ನ. ಈ ಸಮಯದಲ್ಲಿ ನೀವು ಪೂಜೆನ ಮಾಡ್ಕೋಬಹುದು. ಇನ್ನು ಮೂರನೇ ಮುಹೂರ್ತ ಕೂಡ ಸ್ಥಿರ ಲಗ್ನದಲ್ಲೇ ಸಿಕ್ಕಿದೆ. ಅದು ವೃಶ್ಚಿಕ ಲಗ್ನದಲ್ಲಿ ನೀವು ಪೂಜೆ ಮಾಡಬಹುದು. ಇದರ ಸಮಯ ಮಧ್ಯಾಹ್ನ 12:30 2:43 ಇರುತ್ತೆ. ನೀವು 12:30ಕ್ಕೆ ಪೂಜೆ ಆರಂಭಿಸಿದರೆ ಅದು ಎಷ್ಟೊತ್ತಿಗಾದರೂ ಮುಗಿಸಿ ಪರವಾಗಿಲ್ಲ, ಅದರಿಂದ ಏನೂ ತೊಂದರೆ ಇಲ್ಲ. ಇನ್ನು ಮಧ್ಯಾಹ್ನದ ಪೂಜೆಯನ್ನು ನಾವು ತ್ರಿಕಾಲ ಪೂಜೆ ಅಂತ ಹೇಳ್ತೀವಿ. ಆದ್ದರಿಂದ ಈ ಸಮಯದಲ್ಲಿ ದೇವರಿಗೆ ಪೂಜೆ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ, ದೇವರಿಗೆ ಪೂಜೆ ಸಲ್ಲಿಸಬಹುದು. ಇದೇ ಸಮಯಕ್ಕೆ ಮಧ್ಯಾಹ್ನ 12 ಗಂಟೆಯಿಂದ 12:45 ಅಭಿಜಿತ್ ಲಗ್ನ ಕೂಡ ಸಿಗುತ್ತೆ ನಿಮಗೆ. ಇದು ಬಹಳ ಒಳ್ಳೆ ಲಗ್ನ ಅಂತ ಹೇಳ್ತೀವಿ. ಈ ಅಭಿಜಿತ್ ಲಗ್ನದಲ್ಲಿ ಯಾವುದೇ ಶುಭ ಕಾರ್ಯಗಳು ಮಾಡಿದರೆ ದೋಷ ಬರಲ್ಲ. ಆದ್ದರಿಂದ ಈ ಲಗ್ನದಲ್ಲಿ ನೀವು ಲಕ್ಷ್ಮೀ ದೇವ್ರನ್ನ ಕೂರಿಸಿ ಪೂಜೆ ಮಾಡಬಹುದು. ಇನ್ನು ಬೆಳಗ್ಗೆ 8:30 9:24 ದುರ್ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ದೇವರಿಗೆ ಪೂಜೆ ಮಾಡಬಾರ್ದು.
ನಂತರ 10:30ರಿಂದ 12 ಗಂಟೆವರೆಗೂ ರಾಹುಕಾಲವಿರುತ್ತೆ. ಈ ಸಮಯದಲ್ಲಿ ಮಹಾಲಕ್ಷ್ಮೀ ದೇವಿಗೆ ಪೂಜೆ ಮಾಡಬಾರ್ದು. ಈ ಸಮಯದಲ್ಲಿ ರುದ್ರ ದೇವತೆ ಆಮೇಲೆ ಶಕ್ತಿ ದೇವತೆಗಳಿಗೆ ಪೂಜೆ ಸಲ್ಲಿಸಿದರೆ ಒಳ್ಳೆಯದು. ಇನ್ನು ವರಮಹಾಲಕ್ಷ್ಮಿ ದೇವಿಗೆ ನೀವು ಯಾವ ಬಣ್ಣದ ಸೀರೆ ಉಡಿಸ್ಬೇಕು ಅಂತ ನೋಡೋದಾದರೆ, ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಏನಾದ್ರು ಮಾಡ್ತೀನಿ ಅಂತ ಹೇಳಿದ್ರೆ ಆಫ್ ವೈಟ್ ಬಾದಾಮಿ ಕಲರ್ ಸೀರೆ, ಆರೆಂಜ್ ಕಲರ್ ಬಾರ್ಡ್ರ್ ಇರೋಂಥ ಸೀರೆನ ಉಡಿಸ್ಬೋದು. ಇನ್ನು ಎರಡನೇ ಮುಹೂರ್ತಕ್ಕೆ ಸಿಂಹ ಲಗ್ನವಿರುತ್ತೆ. ಸೀರೆ ಬಣ್ಣ ಕೆಂಪು ಅಥವಾ ಕಿತ್ತಳೆ ಬಣ್ಣದ್ದು. ಇನ್ನು ಮೂರನೇ ಮುಹೂರ್ತಕ್ಕೆ ವೃಶ್ಚಿಕ ಲಗ್ನ ಬರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡೋದಾದರೆ ತಿಳಿ ಹಳದಿ ಮಿಶ್ರಿತ ಕೆಂಪು, ಅಂದರೆ lemon yellow colour red border ಇರಬೇಕು, ಅಥವಾ ಕೆಂಪು ಸೀರೆಗೆ ಯೆಲ್ಲೋ ಕಲರ್ ಬಾರ್ಡ್ರ್ ಇದ್ದರೆ ಒಳ್ಳೆಯದು. ಅಥವಾ ಈ ಎರಡು ಕಲರ್ ಮಿಕ್ಸ್ ಇರೋಂಥ ಸೀರೆನ ಉಡಿಸ್ಬೋದು. ಆದರೆ ಬಾರ್ಡ್ರ್ ಇರೋಂಥ ಸೀರೆಗಳನ್ನೇ ಉಡಿಸ್ಬೇಕು. ಹಾಗೆ ಕೆಲವರು ಸಂಜೆ ಸಮಯದಲ್ಲಿ ವರಮಹಾಲಕ್ಷ್ಮಿ ವ್ರತನ ಆಚರಣೆ ಮಾಡ್ತಾರೆ. ಈ ಸಮಯದಲ್ಲಿ ನಾವು ಯಾವ ಲಗ್ನಕ್ಕೆ ಯಾವ ಸಮಯ ಅಂತ ನೋಡೋಣ. ಮಕರ ಲಗ್ನ 5 ಗಂಟೆಯಿಂದ 6 ಗಂಟೆ 52 ನಿಮಿಷದವರೆಗೂ ಇರುತ್ತೆ. ಇದು ಗೋಧೂಳಿ ಸಮಯ ಅಂತ ಹೇಳಲಾಗುತ್ತೆ. ಈ ಸಮಯದಲ್ಲಿ ಮಹಾಲಕ್ಷ್ಮಿ ಮನೆಯೊಳಗೆ ಬರುವಂಥ ಸಮಯವಾಗಿದೆ. ಈ ಸಮಯದಲ್ಲಿ ಪೂಜೆ ಮಾಡಬಹುದು. ಸೀರೆ ಬಣ್ಣ ನವಿಲು ನೀಲಿ ಅಂದರೆ ಪಿಕಾಕ್ ಕಲರ್ ಅಂತ ಹೇಳ್ತಾರೆ, ಅಥವಾ ತಿಳಿ ಹಸಿರು ಬಣ್ಣದ್ದಾಗಿರ್ಬೋದು. ನೀವು ಈ ಎರಡು ಕಲರಲ್ಲಿ ಯಾವುದಾರೊಂದು ಕಲರ್ನ ಆಯ್ಕೆ ಮಾಡ್ಕೋಬಹುದು. ಇನ್ನು ವರಮಹಾಲಕ್ಷ್ಮಿ ವ್ರತದ ಆಚರಣೆ ಬಗ್ಗೆ ಪೂಜಾ ಸಾಮಗ್ರಿಗಳು, ಪೂಜಾ ವಿಧಾನಗಳು ಇದರ ವಿಡಿಯೋ ನಾನು ಇಂದಿನ ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳಿದ್ದೀನಿ. ಅದನ್ನ ನೀವು ಒಂದ್ಸರಿ ನೋಡಬಹುದು. ತಿಳಿದೋ ಅಥವಾ ತಿಳಿಯದೇನೋ ಕೆಲವೊಂದು ತಪ್ಪುಗಳನ್ನ ಮಾಡಿ ಮತ್ತೆ ಸಂಕಷ್ಟಕ್ಕೆ ಸಿಕ್ಕಾಕೋತೀವಿ. ಆದ್ದರಿಂದ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ನನ್ನದೇ ಚಾನಲ್ನಲ್ಲಿ ವರಮಹಾಲಕ್ಷ್ಮಿ ವ್ರತಕ್ಕೆ ಸಂಬಂಧಪಟ್ಟ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋಗಳನ್ನ ನೋಡಿ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡು ನೀವು ವರಮಹಾಲಕ್ಷ್ಮಿ ವ್ರತನ ಆಚರಣೆ ಮಾಡಿ. ಯಾಕೆಂತೇಳಿದ್ರೆ ನಾವು ತಿಳಿದೋ ತಿಳಿಯದೇನೋ ಮಾಡುವಂಥ ತಪ್ಪುಗಳಿಂದ ನಾವು ಅದರಿಂದನೇ ಸಂಕಷ್ಟಕ್ಕೆ ಸಿಗಾಕೋತೀವಿ. ಇದರಿಂದ ನಾವು ಏನು ಲಕ್ಷ್ಮೀ ಕಟಾಕ್ಷ ನಮ್ಮ ಮೇಲೆ ಇರಬೇಕು ಅಂತ ನಾವು ಒಂದು ವ್ರತನ ಆಚರಣೆ ಮಾಡ್ತೀವಿ, ಅದರಿಂದ ನಮಗೆ ಕಷ್ಟ ಸಂಕಷ್ಟ ಬಾಧೆಗಳೇ ಬರುತ್ತೆ. ಆದ್ದರಿಂದ ಆ ವಿಡಿಯೋಗಳನ್ನ ನೋಡಿ ಕ್ಲಿಯರಾಗಿ ಪ್ರಿಪೇರ್ ಆಗಿ ನಂತರ ನೀವು ವರಮಹಾಲಕ್ಷ್ಮಿ ವ್ರತನ ಆಚರಣೆ ಮಾಡಿ. ಇನ್ನು ಈ ದಿನ ನಿಮಗೆ ಅಂದರೆ ಆಗಸ್ಟ್ 15ನೇ ತಾರೀಕು ವೃದ್ಧಿಯೋಗ ಮತ್ತು ಸರ್ವಾರ್ಥ ಸಿದ್ಧಿಯೋಗ ಇರೋದ್ರಿಂದ ನೀವು ಒಳ್ಳೆಯ ಮನಸ್ಸಿನಿಂದ ನಂಬಿಕೆ ಇಟ್ಟು ಯಾವುದೇ ಕೆಲಸ ಮಾಡಿದರೂ ಅದು ಅಭಿವೃದ್ಧಿಯಾಗುತ್ತದೆ, ಹಾಗೆ ಸಿದ್ಧಿಯಾಗುತ್ತದೆ. ನಂತರ ಪೂಜೆ ಎಲ್ಲ ಮುಗಿದ ಮೇಲೆ ಅರಿಶಿಣ ಕುಂಕುಮ ತಾಂಬೂಲ ಎಲ್ಲ ಕೊಟ್ಟ ಮೇಲೆ ಅವತ್ತೇ ಅಂದರೆ ಒಂದೇ ದಿನದಲ್ಲಿ ಕಳಶ ಕದಲಿಸಿರುವವರು ರಾತ್ರಿ ನೀವು ಮತ್ತೊಮ್ಮೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಮಹಾಲಕ್ಷ್ಮಿ ತಾಯಿಗೆ ಆರತಿ ಮಾಡಿ, ನಂತರ ಕೆಂಪಾರತಿ ಕೂಡ ಮಾಡಿ. ರಾತ್ರಿ 9:45ಕ್ಕೆ ನೀವು ಕಳಸ ವಿಸರ್ಜನೆ ಅಥವಾ ಕಳಸ ಕದಲಿಸಬಹುದು. ನಂತರ ನೀವು ಯಾವಾಗಾದರೂ ವಿಸರ್ಜನೆ ಮಾಡಬಹುದು. ಯಾಕೆಂತೇಳಿದ್ರೆ ಶನಿವಾರ ಅಷ್ಟಮಿ ಇರುತ್ತೆ, ಆ ದಿನ ವಿಸರ್ಜನೆ ಮಾಡೋರು ಮಾಡಿ, ಅಥವಾ ಶ್ರಾವಣ ಕೂಡ ಶ್ರಾವಣ ಶನಿವಾರ ಆಗಿರೋದ್ರಿಂದ ಆ ದಿನ ಒಂದಿನ ಗ್ಯಾಪ್ ಬಿಟ್ಟು ಭಾನುವಾರ ಕದಲಿಸ್ಬಹುದು. ಇಲ್ಲ ಜಾಗದ ವ್ಯವಸ್ಥೆ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಶನಿವಾರ ತೆಗಿಬೋದು, ತೊಂದರೆ ಏನಿಲ್ಲ. ಕಳಸ ವಿಸರ್ಜನೆ ಒಂದು ಸರಿ ಕದಲಿಸಿದ ಮೇಲೆ ನೀವು ಯಾವಾಗಾದರೂ ವಿಸರ್ಜನೆ ಮಾಡ್ಬೋದು. ಇನ್ನು 3 ದಿನಕ್ಕೆ ಕದಲಿಸಿದರೆ ಭಾನುವಾರ ಬೆಳಗ್ಗೆ ಪೂಜೆ ಮುಗಿಸಿ, ಅಂದರೆ 8:15 ಪೂಜೆ ಮುಗಿಸ್ಕೋಬೇಕು. ಮಧ್ಯಾಹ್ನ 12:20 ಒಳಗೆ ಕಳಸ ಕದಲಿಸಿ ವಿಸರ್ಜನೆ ಕೂಡ ಮಾಡಬಹುದು. ಇದಿಷ್ಟು ನಿಮಗೆ ಈ ವಾರ ಅಂದರೆ ಆಗಸ್ಟ್ 15ನೇ ತಾರೀಕು ವರಮಹಾಲಕ್ಷ್ಮಿ ವ್ರತನ ಯಾರೆಲ್ಲ ಆಚರಣೆ ಮಾಡ್ತಾಯಿದ್ದೀರಾ ಅವರಿಗೆ ಇದರಲ್ಲಿ ನಿಮಗೆ ಕ್ಲಿಯರಾಗಿ ಹೇಳ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಾರಕ್ಕೆ ವರಮಹಾಲಕ್ಷ್ಮಿ ಆಚರಣೆ ಬರಲ್ಲ. ಯಾಕೆಂತ ಹೇಳಿದ್ರೆ ಆ ವಾರ ನೀವು ವರಮಹಾಲಕ್ಷ್ಮಿ ಹಬ್ಬ ವ್ರತ ಮಾಡಬಾರ್ದು. ಅದರಿಂದ ಯಾರೆಲ್ಲ ಅಂದ್ಕೊಂಡಿದ್ದೀರಾ ಮುಂದಿನ ವಾರ ಮಾಡೋಣ ಅಂತ, ಅದು ಆಗಸ್ಟ್ 15ನೇ ತಾರೀಕಿಗೆ ಮಾಡಿ ಮುಗಿಸಿ. ನಂತರ ನಿಮಗೆ ಪೂಜೆ ಬಗ್ಗೆ ಎಲ್ಲ, ಆಮೇಲೆ ವ್ರತದ ಆಚರಣೆಗಳು, ಪೂಜಾ ಸಾಮಗ್ರಿಗಳು, ಇವುಗಳ ಬಗ್ಗೆ ಎಲ್ಲ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ. ಈಗಾಗಲೇ ಅದು ಒಂದು ಸರಿ ಮೆನ್ಷನ್ ಆಗಿದೆ, ಮತ್ತೆ ಮತ್ತೆ ರಿಪೀಟ್ ಆಗುತ್ತೆ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ಆ ವಿಡಿಯೋಗಳನ್ನ ನೋಡಿ. ಯಾಕೆಂದರೆ ಹೇಳಿದ್ರೆ ಪ್ರತಿಯೊಂದು ಕ್ಲಿಯರಾಗಿ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಆಮೇಲೆ ಕಳಸ ವಿಸರ್ಜನೆ ಬಗ್ಗೆಯೂ ಕೂಡ ಅದರಲ್ಲೆಲ್ಲ ತಿಳಿಸಿದ್ದೀನಿ. ಬಾಗಿನ ಕೊಡೋದ್ರ ಬಗ್ಗೆ ಇರ್ಬೋದು, ಮಡ್ಲಕ್ಕಿ ತುಂಬೋದ್ರ ಬಗ್ಗೆ ಇರ್ಬೋದು, ಹೂಗಳ ಬಗ್ಗೆ, ಪತ್ರೆಗಳ ಬಗ್ಗೆ, ನೈವೇದ್ಯಗಳ ಬಗ್ಗೆ ಫುಲ್ಲು ಡೀಟೇಲಾಗಿ ಆ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆಮೇಲೆ ಸ್ಟ್ಯಾಂಡ್ ಉಪಯೋಗಿಸಿದ್ರೇನು, 2 ಕಳಶ ಯಾಕೆ ಉಪಯೋಗಿಸ್ಬಾರ್ದು, ಇವುಗಳನ್ನ ಕೂಡ ನಾನು ಅಲ್ಲಿ ಮೆನ್ಷನ್ ಮಾಡಿದ್ದೀನಿ. ಆದ್ದರಿಂದ ಆ ವಿಡಿಯೋಗಳನ್ನ ನೋಡಿ, ಅದ್ರ ಜೊತೆಗೆ ಈ ವಿಡಿಯೋನು ನೋಡಿ. ನಿಮಗೆ ಸಮಯ, ಆಮೇಲೆ ಸೀರೆಯ ಬಣ್ಣಗಳು, ಆಮೇಲೆ ವ್ರತದ ಆಚರಣೆಗಳು ಎಲ್ಲನೂ ಸಿಗುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಉಪಯುಕ್ತವಾದ ಮಾಹಿತಿ ತಿಳಿಸಿದ್ದೀನಿ ಅನ್ಕೋತೀನಿ. ನಿಮಗೆ ಈ ವಿಡಿಯೋ ಉಪಯೋಗ ಆದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.